ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಈ ಶ್ರೀರಾಮನವಮಿ ಹಬ್ಬದ ದಿನವೇ ಈ ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಆ ಶ್ರೀರಾಮ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇರ್ತೀನಿ. ನನ್ನ ಕಿರು ಪರಿಚಯನ ಮಾಡ್ಕೊಳ್ತೀನಿ. ನನ್ನ ಹೆಸರು ಪುನೀತಾ, ನನ್ನ ಹಸ್ಬೆಂಡ್ ನೇಮ್ ರಮೇಶ್. ನಮ್ಮ ಊರು ಪಾವಗಡ, ಪಾವಗಡ ಪಕ್ಕ ಹಳ್ಳಿ ಅರಸೀಕೆರೆ ಅಂತ. ನಾವಿರೋದು ಬೆಂಗಳೂರಲ್ಲೇ ಇರ್ತೀವಿ. ನನ್ನ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರೂ ಊರಲ್ಲೇ ಇರ್ತಾರೆ. ನನ್ನ ನಾನು ನನ್ನ ಹಸ್ಬೆಂಡ್ ಮಾತ್ರ ಇರ್ತೀನಿ. ನಾನು ಬಂದು ಹೌಸ್ ವೈಫು. ನನ್ನ ಹಸ್ಬೆಂಡ್ ಕೆಲಸ ಬೆಸ್ಕಾಮಲ್ಲಿರ್ತಾರೆ, ಲೈನ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲೇ. ನಾವು ಊರಿಗೆ ಹೋಗಿ ಬಂದು ಮಾಡ್ತಾ ಇರ್ತೀವಿ. ನಮ್ಮ ಅತ್ತೆ ಮಾವನು ಬರ್ತಾ ಇರ್ತಾರೆ. ನನ್ನ ಈ ನನ್ನ ಈ ಚಾನಲಲ್ಲಿ ಏನೆಲ್ಲ ಏನೆಲ್ಲ ಇರ್ತ ಇರುತ್ತೆ ಅಂದರೆ ಕುಕ್ಕಿಂಗ್ ಇರುತ್ತೆ, ಹೋಮ್ ಡೆಕೋರೇಟಿವ್ ಇರುತ್ತೆ, ಡೈಲಿ ರುಟೀನ್ ಯಾವ ರೀತಿ ಇರುತ್ತೆ, ಡೈಲಿ ರುಟೀನು ನನ್ನ ನನ್ನ ಮನೆಯಲ್ಲಿ ನಾನು ಹೇಗಿರ್ತೀನಿ ಅಂತ ತೋರಿಸ್ತೀನಿ. ನಾನು ಈ ಶ್ರೀರಾಮ ನವಮಿಯನ್ನು ಹೇಗೆ ಆಚರಿಸಿದ್ದೀನಿ ಅಂತ ಒಂದು ಪುಟ್ಟದಾಗಿ ವಿಡಿಯೋನ ಮಾಡಿದ್ದೀನಿ, ತೋರಿಸ್ ನೋಡ್ಕೊಂಬನ್ನಿ ಆ ವಿಡಿಯೋನ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಟಚ್ ಮಾಡಿ ಹಾಲನ್ನು ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಶ್ರೀರಾಮನವಮಿ ಹಬ್ಬನ ಹಬ್ಬವನ್ನು ಹೇಗೆ ಆಚರಿಸಿದ್ದೀನಿ ಅಂತ ಹೋಗಿ ನೋಡಿಕೊಂಡು ಬನ್ನಿ. ನಾನಿಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಕಾ ಒಂದು ಬಟ್ಟೆಯಲ್ಲಿ, ಡ್ರೈ ಬಟ್ಟೆಯಲ್ಲಿ ಒರೆಸ್ಕೊಳ್ತಾ ಇದ್ದೀನಿ. ನೀರಿರುತ್ತಲ್ವ ತೊಳೆದಿರೋ ಅಂಥದ್ರಲ್ಲಿ ನೀಟಾಗೆಲ್ಲ ಒರೆಸ್ಕೊಂಡು ಬಟ್ಟನ್ನು ಇಟ್ಕೊಳ್ತೀನಿ. ಫಸ್ಟು ಗಂಧನ ಇಟ್ಕೊಂಡು ಆಮೇಲೆ ನಾನು ಅರಿಶಿಣ ಕುಂಕುಮವನ್ನು ಇಡ್ತೀನಿ ಫೋಟೋಗಳಿಗೆ. ಎಲ್ಲ ದೇವರ ಸ ಐಟಮ್ಗಳಿಗೆ ನಾನು ಅರಿಶಿಣ ಕುಂಕುಮ ಕುಂಕುಮವನ್ನು ಇಟ್ಟು ನೀಟಾಗಿ ಜೋಡಿಸ್ಕೊಳ್ತೀನಿ. ನೀಟಾಗೆಲ್ಲ ಜೋಡಿಸ್ಕೊಂಡು ಹೂವಿನ ಹೂವಿನಿಂದ ಅಲಂಕಾರವನ್ನು ಮಾಡ್ತೀನಿ. ಹಾಗೆ ಕಳಸದ ಕೆಳಗಡೆ ನಾನು ರಂಗೋಲಿಯನ್ನು ಹಾಕ್ತೀನಿ. ರಂಗೋಲಿ ಮೇಲ್ಗಡೆ ನಾನು ಅಕ್ಕಿನ ಒಂದು ಬಟ್ಲಲ್ಲಿ ಹಾಕಿಬಿಟ್ಟು ಅಕ್ಕಿನ ಇಟ್ಟು ಆಮೇಲೆ ಕಳಸದ ಊಡೋದು, ನಾನು ಕಳಸನ ಇಟ್ಕೋದು. ಒಬ್ಬೊಬ್ಬರು ಒಂದೊಂದು ಥರ ಇಡ್ತಾರೆ. ಇಲ್ಲಿ ನಾನು ಒಂಬತ್ತು ಮಾವಿನ ಎಲೆಯನ್ನು ಇಡ್ತಾ ಇದ್ದೀನಿ. ಐದಾದರೂ ಇಡ್ಬೋದು, ಇಲ್ಲ ಒಂಬತ್ತಾದರೂ ಇಡ್ಬೋದು. ಈಗ ಹೂವನ್ನ ನೀಟಾಗಿ ಮುಡಿಸ್ಕೊಳ್ತಾ ಇದ್ದೀನಿ. ಹೂವಿನಿಂದ ಅಲಂಕರಣ ಮಾಡಿಕೊಂಡು ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತೀನಿ. ದೇವ್ರ ರೂಮಿನ ಬಾಗಿಲಿಗೆ ನಾನು ಅರಿಶಿನ ಕುಂಕುಮವನ್ನು ಇಟ್ಟು ರಂಗೋಲಿ ಹಾಕ್ಕೊಂಡು ಹೂವನ್ನು ಇಡ್ತೀನಿ ನೀಟಾಗಿ.
ಈಗ ನಾನು ಹೆಸರು ಬೇಳೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕ್ಯಾರೆಟ್ನ ತೊಳೆದ್ಬಿಟ್ಟು ನೀಟಾಗಿ ಮೇಲ್ಗಡೆ ಎಲ್ಲ ಇಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಸಣ್ಣ ತುರಿಯಲ್ಲಿ ತುರಿತಾ ಇದ್ದೀನಿ. ಮತ್ತು ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡು ತಗೊಂಡು ಚಿಕ್ಕ ಚಿಕ್ಕದಾಗಿ ಹಚ್ಕೋಬೇಕು ಹಸಿಮೆಣ್ಸಿನ್ಕಾಯಿನೂ. ಮತ್ತು ಕಾಯಿ ತುರಿ, ತೆಂಗಿನಕಾಯಿನ ತೊಗೊಂಡು ತುರ್ಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೆಲವರು ಒಗ್ಗರಣೆ ಹಾಕ್ತಾರೆ ಹೆಸರು ಬೇಳೆಗೆ, ನಾನಿಲ್ಲಿ ಒಗ್ಗರಣೆ ಏನು ಹಾಕ್ತಾಯಿಲ್ಲ. ಬೇ ಸೌತೆಕಾಯಿ ಇದ್ದರೆ ಸೌತೆಕಾಯಿನೂ ಹಾಕ್ಕೋಬೋದು, ನಾನಿಲ್ಲಿ ಸೌತೆಕಾಯಿ ಹಾಕ್ತಾಯಿಲ್ಲ. ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಮತ್ತು ಕ್ಯಾರೆಟನ್ನು ಬಳಸ್ತಾ ಇದ್ದೀನಿ ನಾನು. ಮತ್ತು ಇಲ್ಲಿ ಬೆಲ್ಲದ ಪಾನಕಕ್ಕೆ ನಾನಿಲ್ಲಿ ಏಲಕ್ಕಿನ ನುಣ್ಣಗೆ ಕುಟ್ಕೊಳ್ತಾ ಇದ್ದೀನಿ. ಒಂದು ಪೇಪರಲ್ಲಿ ಏಲಕ್ಕಿ ಹಾಕ್ಕೊಂಡು ಕುಟ್ಕೊಳ್ತಾ ಇದ್ದೀನಿ. ಇಲ್ಲಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಹೆಸರು ಬೇಳೆಗೆ ಎಲ್ಲನೂ ಉಪ್ಪು ಖಾರ ಎಲ್ಲ ಮಿಕ್ಸ್ ಮಾಡಿಕೊಂಡು ದೇವರಿಗೆ ಸ್ವಲ್ಪ ಸಪ್ಪೆ ಹಾಗೆ ಇಡ್ತೀವಿ ನಾವು, ಉಪ್ಪು ಖಾರ ಮಿಕ್ಸ್ ಮಾಡಲ್ಲ. ದೇವರಿಗೆ ಹಾಗೆ ಇಟ್ಟು ಸ್ವಲ್ಪ ಪಾನಕನ ಚಿಕ್ಕ ಒಂದು ಲೋಟದಲ್ಲಿ ಹಾಕ್ಕೊಂಡು ಬೌಲಲ್ಲಿ ಒಂಚೂರು ಹೆಸರುಬೇಳೆ ಹಾಕ್ಕೊಂಡು ದೇವರಿಗೆ ನೈವೇದ್ಯಕ್ಕೆ ಇಡ್ತೀನಿ. ನೈವೇದ್ಯಕ್ಕೆ ಇಟ್ಕೊಂಡು ಈಗ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ದೀಪನ ಹಚ್ಚಿಸ್ಕೊಂಡು. ನಮ್ಮ ಮನೆಯಲ್ಲಿ ಸ್ವಲ್ಪ ಚಿಕ್ಕದಾಗಿದೆ ದೇವರ ಕೋಣೆ, ಹಾಗಾಗಿ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟನ್ನು ನಾನು ವೀಡಿಯೋನ ಮಾಡ್ಕೊಂಡಿದ್ವಿ. ನನ್ನ ಹಸ್ಬೆಂಡ್ ಮಾಡ್ತಾಯಿದ್ದಾರೆ ಈಗ ವೀಡಿಯೋನ. ನಾನು ಈಗ ತುಪ್ಪದ ಆರತಿನ ಮಾಡ್ತಾಯಿದ್ದೀನಿ. ಈಗ ನಮ್ಮ ಯಜಮಾನ್ರು ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ನಮ್ಮ ಯಜಮಾನ್ರು ಪೂಜೆ ಮಾಡೋದು ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಏನು ತೊಗೊಂಡಿಲ್ಲ. ನಾನು ಬೇಗನೆ ಪಾನಕ ಹೆಸರುಬೇಳೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತಂದು ನಾನು ಹೋದೆ ಅಡುಗೆ ಮನೆಗೆ. ಈಗ ನಮ್ಮ ಯಜಮಾನ್ರಿಗೆ ಅವ್ರ ಆಫೀಸಲ್ಲಿ ಕೂಡ ಪೂಜೆ ಇದೆ, ಹಾಗಾಗಿ ಅವರು ಬೇಗನೆ ಹೋಗಬೇಕು ಅಂತಂದು ಹೇಳಿದರು. ಹಾಗಾಗಿ ಬೇಗನೆ ಪೂಜೆ ಮಾಡಿ ಪೂಜೆ ಎಲ್ಲ ರೆಡಿ ಮಾಡಿಬಿಟ್ಟು ಬೇಗನೆ ಪೂಜೆ ಮಾಡಿ ಅವ್ರಿಗೂ ಕೂಡ ಹೆಸರುಬೇಳೆ ಪಾನಕ ಎಲ್ಲ ಕೊಟ್ಬಿಟ್ಟು ಅವರು ತಿಂದುಬಿಟ್ಟು ಹೊರಟರು. ತಿಂಡಿ ಅಂತ ಏನಿಲ್ಲ, ನನಗೊಬ್ಳಿಗೆ ತಿಂಡಿನೇ ಮಾಡ್ಕೊಂಡಿದ್ದು. ಚಿತ್ರಾನ್ನ ಮಾಡ್ಕೊಂಡಿದ್ದೆ ನನ್ನ ನನಗೊಬ್ಳಿಗೇ. ಅವ್ರ ಆಫೀಸಲ್ಲೇ ಇರುತ್ತೆ ಅಂತ ಅವ್ರು ಹೋದರು. ನಾನು ತುಂಬ ಸರಳವಾಗಿ ಶ್ರೀರಾಮನವಮಿ ಹಬ್ಬವನ್ನು ಆಚರಣೆ ಮಾಡಿದ್ದೀನಿ. ನೀವು ಯಾವ ರೀತಿಯಾಗಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೀಗೆ ಮಾಡೋದು, ನಮ್ಮ ಮನೆಯಲ್ಲಿ ನಾವೆಲ್ಲರೂ ಇದೇ ಥರನೇ ಮಾಡ್ಕೊಳ್ಳೋದು. ನಮ್ಮ ಮನೆಯಲ್ಲಿ ಇನ್ನೂ ನಾನು ಫೋಟೋನ ತೊಗೊಂಡಿಲ್ಲ, ರಾಮನ ಫೋಟೋನ ತೊಗೋಬೇಕು. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends. Next ವೀಡಿಯೋದಲ್ಲಿ ಸಿಗೋಣ. ಬಾಯ್.